ಈ ಅನಂತ ವಿಶ್ವವು ಪ್ರತಿ ನಿಮಿಷ ನಮ್ಮ ಜೊತೆ ಕಮ್ಯುನಿಕೇಟ್ ಆಗ್ತಾನೇ ಇರುತ್ತದೆ. ಈ ವಿಶ್ವಶಕ್ತಿಯಿಂದಲೇ ಜನನ ಮರಣಗಳು ನಡೆಯುತ್ತವೆ. ಪಂಚಭೂತಗಳಲ್ಲಿರುವ ಐದು ತತ್ವಗಳು ನಮ್ಮ ಶರೀರದಲ್ಲಿವೆ. ಈ ವಿಶ್ವ ಬೇರೆ, ನಾವು ಬೇರೆ ಅಲ್ಲ, ನಾವು ಈ ವಿಶ್ವ ಒಂದೇ. ಅದಕ್ಕೆ ಇದನ್ನು ಯುನಿವರ್ಸ್ ಇನ್ಸೈಡ್ you ಅಂತಾರೆ. ಆದರೆ ನಾವು ಅದು ಬೇರೆ, ನಾವು ಬೇರೆ ಎಂಬ ಭಾವನೆಯಲ್ಲಿದ್ದೇವೆ. ಹಾಗಾಗಿಯೇ ಇರೋದೇ ಒಂದೇ ಆದರೂ ನಮಗೆ ಮಲ್ಟಿಪಲ್ ಆಗಿ ಕಾಣಿಸುತ್ತದೆ. ಪಂಚಭೂತಗಳ ಜೊತೆ ಯಾರು ಅನುಸಂಧಾನವಾಗಿರ್ತಾರೋ ಅವರಿಗೆ ಈ ವಿಶ್ವವೇ ದಾರಿ ತೋರಿಸುತ್ತದೆ. ಯುನಿವರ್ಸ್ ಇನ್ಸೈಡ್ you ಎಂಬುದು ನನಗೊಂದು ಸಾರಿ ಅರ್ಥ ಆಗಿದೆ. ನಾನು ಒಂದು ಸಾರಿ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ನೋಡ್ತಿದ್ದೆ. ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗಿದ್ದರೆ ನಿಮಗೆ ಏನು ಬೇಕು ಈ ವಿಶ್ವನೇ ಕೊಡ್ತದೆ, ನಿಮಗೆ ಬೇಕಾಗಿರೋದು ನಿಮ್ಮ ಹತ್ರನೇ ಬಂದು ಸೇರುತ್ತದೆ ಅಂತ. ಈ ವಿಡಿಯೋನ ನೋಡಿದ ಮೇಲೆ ನನಗೆ ನಾನು ಕೂಡ ನನ್ನ ಕೋರಿಕೆಯನ್ನು ಈ ಯೂನಿವರ್ಸ್ಗೆ ಹೇಳಿ ಈಡೇರಿಸ್ಕೋಬೇಕು ಅನ್ನಿಸ್ತು. ಇದಕ್ಕಿಂತ ಮುಂಚೆನೂ ಕೂಡ ನಾನು ಧ್ಯಾನವನ್ನು ಮಾಡ್ತಿದ್ದೆ. ಆದರೆ ಈ ಧ್ಯಾನ ಸರಿಯಾಗಿ ಮಾಡಬೇಕಾದ್ರೆ ಯೋಗಾಭ್ಯಾಸದ ಜೊತೆ ಧ್ಯಾನವನ್ನು ಮಾಡಬೇಕು. ಅದಕ್ಕೊಂದು ಗುರು ಬೇಕು. ಗುರುವನ್ನು ಹುಡುಕಿಕೊಂಡು ಹೋಗುವಂತಹ ಪರಿಸ್ಥಿತಿ ಈಗ ನನಗಿಲ್ಲ. ಹಾಗಾಗಿ ನಾನು ಯೂನಿವರ್ಸ್ಗೆ ಈ ರೀತಿ ಮೊರೆ ಹೋದೆ. ನಾನು ಯೋಗಾಭ್ಯಾಸದ ಜೊತೆ ಧ್ಯಾನವನ್ನು ಮಾಡಬೇಕು, ನನಗೊಂದು ಗುರು ಬೇಕು, ಆ ಗುರುವನ್ನು ನೀವು ದಯಪಾಲಿಸಬೇಕು ಅಂತ ತುಂಬ ಬಲವಾಗಿ ಯೂನಿವರ್ಸಲ್ಲಿ ಕೇಳ್ಕೊಳ್ತಾ ಧ್ಯಾನವನ್ನು ಮಾಡಿ ಅವತ್ತು ಧ್ಯಾನವನ್ನು ಮುಗಿಸಿದೆ. ಧ್ಯಾನವನ್ನು ಮುಗಿಸಿದ ನಂತರ ನಾನು ನನ್ನ ಮೊಬೈಲನ್ನು ತೆಗೆದುಕೊಂಡು ನೋಡುತ್ತಿರುವಾಗ ನನಗೆ ಒಂದು ಆಶ್ಚರ್ಯಕರವಾದಂತಹ ಒಂದು ಸಂದೇಶ ರವಾನೆ ಆಗಿತ್ತು. ನಾನು ಧ್ಯಾನ ಮಾಡಿ ನನ್ನ ಬಲವಾದ ಕೋರಿಕೆಯನ್ನು ಹೇಳಿ ಇನ್ನೂ ಹತ್ತು ನಿಮಿಷ ಸಹ ಆಗಿಲ್ಲ. ಹಾಗೆಯೇ ನನ್ನ ಕೋರಿಕೆಗೆ ಪ್ರತಿ ಉತ್ತರವಾಗಿ ಆ ಕಡೆಯಿಂದ ಒಂದು ಸಂದೇಶ ಬಂದಿತ್ತು. ಅದೇನು ಗೊತ್ತಾ? ಆರ್ಟ್ ಆಫ್ ಲಿವಿಂಗ್ ಪ್ರಸ್ತುತ ಹದಿನಾಲ್ಕು ದಿನಗಳ ಉಚಿತ ಉಸಿರು ಧ್ಯಾನ ಕಾರ್ಯಕ್ರಮ, ಅದುವೇ ಗುರುದೇವ್ ಶ್ರೀ ಶ್ರೀ ರವಿಶಂಕರ್ ಮಾರ್ಗದರ್ಶನದಲ್ಲಿ ಅಂತ. ಈ ಸಂದೇಶವನ್ನು ಫೇಸ್ಬುಕ್ಕಲ್ಲಿ ನೋಡಿದ ನನಗೆ ಆಶ್ಚರ್ಯವೋ ಆಶ್ಚರ್ಯ. ಯೂನಿವರ್ಸ್ ನನಗೆ ಇಷ್ಟು ಬೇಗ ಸಂದೇಶವನ್ನು ಕಳಿಸಿದ್ದನ್ನು ನೋಡಿ ನನಗೆ ತುಂಬ ಸಂತೋಷವೂ ಆಯಿತು. ಯಾಕಂದರೆ ನಾನು ಯೂನಿವರ್ಸ್ಗೆ ಕನೆಕ್ಟ್ ಆಗಿದ್ದೀನಿ ಅನ್ನೋ ಸಂದೇಶವೂ ಕೂಡ ಇಲ್ಲಿ ಕನ್ಫರ್ಮ್ ಆಯಿತು. ಅದಕ್ಕೆ ಹೀಗೆ ಯೂನಿವರ್ಸಲ್ ನನಗೆ ಗುರುದೇವ್ ಶ್ರೀ ಶ್ರೀ ರವಿಶಂಕರ್ ಅವರನ್ನು ಗುರುವಾಗಿ ನೀಡಿತು. ಅವರ ಮಾರ್ಗದರ್ಶನದಲ್ಲಿ ಈಗ ನಾನು ಯೋಗದ ಜೊತೆಗೆ ಧ್ಯಾನವನ್ನು ಕೂಡ ಮಾಡ್ತಿದ್ದೇನೆ. ಹೀಗೆ ನನಗೆ ಯುನಿವರ್ಸ್ ಇನ್ಸೈಡ್ you ಅನ್ನೋದು ಈ ರೀತಿ ಅರ್ಥ ಮಾಡಿಸಿತು.
ಅಲ್ಲಿಂದ ನನಗೆ ಯೂನಿವರ್ಸ್ ಮೇಲೆ ತುಂಬ ನಂಬಿಕೆ, ಪ್ರೀತಿ, ವಿಶ್ವಾಸ ಎಲ್ಲವೂ ಕೂಡ ಬಂದಿದೆ. ನಾನು ಬೇರೆ, ಈ ವಿಶ್ವ ಬೇರೆ ಅಲ್ಲ, ಈ ವಿಶ್ವವು ನಾನು ಎರಡೂ ಕೂಡ ಒಂದೇ ಎಂಬ ಭಾವನೆಯಲ್ಲಿದ್ದೇನೆ.
ನಿಧಾನವಾಗಿ ಬಿಡ್ರಿ. ಮತ್ತೆ ಮನಸ್ಸನ್ನು ಒಂದಡಿಗೆ ತೆಗೆದುಕೊಂಡು ಬರೋಣ. ಆಳವಾದ ಉಸಿರು ತೆಗೆದುಕೊಳ್ಳೋಣ. ಓ.
ಹೀಗೆ ನಾನು ಗುರುದೇವ್ ಶ್ರೀ ಶ್ರೀ ಶಂಕರ್ ಗುರೂಜಿಯವರ ಮಾರ್ಗದರ್ಶನದಲ್ಲಿ ಯೂಟ್ಯೂಬ್ನ ಲೈವಲ್ಲಿ ಧ್ಯಾನವನ್ನು ಮಾಡ್ತಿರುವಾಗ ಗುರೂಜಿಯವರು ಒಂದು ದಿನ ಈ ರೀತಿ ಹೇಳ್ತಾರೆ, ನಮ್ಮಲ್ಲೇ ಈಶ್ವರನಿದ್ದಾನೆ ಎಂದು ಭಾವಿಸೋಣ, ನಮ್ಮ ಶರೀರವನ್ನೆಲ್ಲನೂ ಈಶ್ವರ ಎಂದೇ ಭಾವಿಸೋಣ ಎಂದು ಹೇಳ್ತಾರೆ ಎಂದು ಗುರೂಜಿಯವರು ಧ್ಯಾನ ಮಾಡ್ತಾ ಹೇಳಿದಾಗ ನಾನು ನನ್ನನ್ನೇ ಈಶ್ವರನೆಂಬಂತೆ ಕಲ್ಪನೆ ಮಾಡಿಕೊಂಡೆ. ಹಾಗೆ ನನ್ನ ಒಳಗೆ ಈಶ್ವರನಿದ್ದಾನೆ ಎಂದು ಭಾವಿಸಿದೆ. ಹಾಗೆ ಭಾವಿಸುತ್ತಾ ಧ್ಯಾನವನ್ನು ಮುಗಿಸಿ ಆಕಾಶದ ಕಡೆಗೆ ನೋಡಿದಾಗ ಅಲ್ಲಿ ನಕ್ಷತ್ರಗಳೆಲ್ಲವೂ ರಾರಾಜಿಸುತ್ತಿದ್ದವು. ಆಗ ನನ್ನ ಒಳಗಿಂದ ಒಂದು ಧ್ವನಿ ಕೇಳಿಸ್ತು. ಧ್ವನಿ ಅಂದರೆ ಅದು ಸಾಮಾನ್ಯವಾದ ಧ್ವನಿಯಲ್ಲ, ಅದು ನನ್ನ ಒಳಗಿಂದ ಗಟ್ಟಿಯಾಗಿ ಕೇಳಿಸುತ್ತಿರುವಂತಹ ಧ್ವನಿ. ಎಲ್ಲವೂ ಇದ್ದು ಏನೂ ಇಲ್ಲದ ಹಾಗೆ, ಏನೂ ಇಲ್ಲದ ಹಾಗೆ ಎಲ್ಲವೂ ಇರುವವನೇ ಶಿವ ಎನ್ನುವಂತಹ ಮಾತು ನನ್ನೊಳಗಿಂದ ಗಟ್ಟಿಯಾಗಿ ಕೇಳಿಸಿತು. ಅಂದರೆ ಆಕಾಶದಲ್ಲಿ ನಕ್ಷತ್ರಗಳು ಸಾಮಾನ್ಯವಾಗಿ ಕಾಣಿಸ್ತವೆ. ಅಷ್ಟು ಸ್ಪಷ್ಟವಾಗಿ ಕಾಣಿಸ್ಬೇಕು ಅಂದರೆ ಕತ್ತಲು ಕವಿದಿರಬೇಕು. ಅಂದರೆ ಆ ಶೂನ್ಯದಲ್ಲಿ ನಕ್ಷತ್ರಗಳು ನಮಗೆ ಚೆನ್ನಾಗಿ ಕಾಣಿಸ್ತವೆ. ಆ ನಕ್ಷತ್ರಗಳಿಗೆ ಮೂಲಾಧಾರ ಆಗಿರೋದೇ ಕತ್ತಲು ಕವಿದ ವಾತಾವರಣ. ಈ ನಕ್ಷತ್ರಗಳು ಮಿನುಗುತ್ತವೆ, ಆದರೆ ಆ ಶೂನ್ಯದಲ್ಲಿ ಮಾತ್ರ. ಯಾವುದು ಇದ್ದೂ ಕೂಡ ಇಲ್ಲದ ಹಾಗೆ ಇದ್ದು ಎಲ್ಲದರಲ್ಲೂ ಮೂಲಾಧಾರ ಆಗಿರುವವನೇ ಶಿವ ಅಂತ ನನಗೆ ಆಗ ಅರ್ಥ ಆಯಿತು. ನಂತರ ತುಂಬ ವಿಚಾರಗಳು ಅರ್ಥ ಆದವು. ಭಗವಂತ ನಿರಾಕಾರ, ಇರೋದು ಒಬ್ಬನೇ, ಅವನೇ ಎಲ್ಲ ರೂಪದಲ್ಲಿಯೂ ಕಾಣಿಸ್ಕೊಳ್ತಾನೆ. ಅದೇ ವಿಶ್ವಶಕ್ತಿ. ಅದು ಎಲ್ಲ ಕಡೆ ಇರುತ್ತೆ, ನಿಮ್ಮಲ್ಲೂ ಇರುತ್ತೆ, ನಮ್ಮಲ್ಲೂ ಇರುತ್ತೆ, ಎಲ್ಲ ಕಡೆಯೂ ಇರುತ್ತೆ, ಭೂಮಿಯ ಕಣ ಕಣದಲ್ಲೂ ಇರುತ್ತೆ. ಅದೇ ವಿಶ್ವ ಚೈತನ್ಯ. ಅದೇ ತುಂಬ ಪ್ರಶ್ನೆಗಳಿಗೆ ಉತ್ತರ ಕೊಡ್ತದೆ, ಅದೇ ನಮ್ಮನ್ನು ಮುಂದೆ ನಡೆಸ್ತದೆ ಎಂಬುದು ಸ್ಪಷ್ಟವಾಗಿ ಅರ್ಥ ಆದವು. ವಿಶ್ವಶಕ್ತಿಯ ಸಂದೇಶಗಳನ್ನು ಅರ್ಥ ಮಾಡಿಕೊಳ್ಳುವವರು ಇತರೆ ವ್ಯಕ್ತಿಗಳಿಗಿಂತ ತುಂಬ ಬುದ್ಧಿವಂತರಾಗಿರ್ತಾರೆ. ಯಾವುದೇ ರೀತಿಯ ಸಾಧನೆ ಮಾಡದವರಲ್ಲಿಯೂ ಕೂಡ ಈ ವಿಶ್ವಶಕ್ತಿ ಕಮ್ಯುನಿಕೇಟ್ ಆಗ್ತದೆ.
ವ್ಯಕ್ತಿಯ ಒಳಗಿನಿಂದಲೇ ಸಮಾಧಾನಗಳು ಹುಟ್ಕೊಳ್ತವೆ, ಆದರೆ ಅದನ್ನು ಸಾಮಾನ್ಯರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಈ ಯೂನಿವರ್ಸಲ್ ನಮ್ಮ ಜೊತೆ ಹೇಗೆ ಮಾತಾಡ್ತದೆ, ಅದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಇದು ಕೊಡುವ ಸೂಚನೆಗಳನ್ನು ಅರ್ಥ ಮಾಡಿಕೊಂಡು ಹೇಗೆ ಉತ್ತಮ ಸ್ಥಾನಕ್ಕೆ ಹೋಗಬೇಕು ಎಂಬ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡುವಂತಹ ಕೆಲಸ ಮಾಡ್ತಿದ್ದೇವೆ. ಹಾಗಾಗಿ ನೀವು ಈ ವಿಡಿಯೋ ನೋಡ್ತಾ ಒಂದು ಲೈಕನ್ನು ಕೊಡಬೇಕಾಗುತ್ತೆ. ಏಕಪ್ಪ ಈ ಲೈಕ್ ಅಂದರೆ ನಿಮ್ಮವಾಗಿ ಈ ವಿಚಾರ ಬೇರೆಯವ್ರಿಗೂ ಗೊತ್ತಾಗಬೇಕು ಅಂತ ಅಷ್ಟೇ. ನಿಮ್ಮಲ್ಲಿ ಒಂದು ಕೋರಿಕೆ ಇದೆ ಅಂದರೆ ನಿಮ್ಮ ಆ ಕೋರಿಕೆಯನ್ನು ಈಡೇರಿಸೋಕ್ಕೆ ಯಾವುದೋ ಒಂದು ರೀತಿಯ ಸಮಾಧಾನ ಸಿಕ್ಕೇ ಸಿಗುತ್ತದೆ. ಅದು ನಿಮ್ಮೊಳಗಿಂದಾಗಿರಬಹುದು, ಇಲ್ಲ ಹೊರಗಿನಿಂದ ಆಗಿರ್ಬೋದು, ಇಲ್ಲ ಒಂದು ವಿಡಿಯೋ ರೂಪದಲ್ಲಾಗಿರ್ಬೋದು, ಇಲ್ಲ ಒಂದು ನ್ಯೂಸ್ ಪೇಪರಲ್ಲಾಗಿರ್ಬೋದು, ಇಲ್ಲ ಅಂದರೆ ಬೇರೆಯವರು ಯಾರೋ ಮಾತಾಡುತ್ತಿರುವ ಮಾತುಗಳಿಂದಲೂ ಆಗಿರಬಹುದು. ಹೀಗೆ ವಿಶ್ವಶಕ್ತಿ ನಮ್ಮ ಕೋರಿಕೆಯನ್ನು ಈಡೇರಿಸೋಕ್ಕೆ ಮಾರ್ಗಗಳನ್ನು ಕೊಟ್ಟೇ ಕೊಡ್ತದೆ. ಉದಾಹರಣೆಗೆ, ನಾನು ಕೆಲಸ ಮಾಡಬೇಕು ಇಲ್ಲ ಬಿಸ್ನೆಸ್ ಮಾಡಬೇಕು ಎಂಬ ವಿಷಯಗಳ ಬಗ್ಗೆ ಯೋಚನೆ ಮಾಡ್ತಿದ್ದರೆ ಅದರ ಬಗ್ಗೆ ಯಾವುದೋ ರೀತಿಯಲ್ಲಿ ನಮಗೆ ತಿಳಿಯುತ್ತದೆ. ಹಾಗೆ ನಮಗೆ ತಿಳಿದಿದೆ ಅಂದರೆ ಯೂನಿವರ್ಸಲ್ ನಮಗೆ ಕನೆಕ್ಟ್ ಆಗಿದೆ ಅಂತಲೇ ಅರ್ಥ. ಒಂದೊಂದು ಸಾರಿ ನಾವು ಒಬ್ಬ ವ್ಯಕ್ತಿಯ ಬಗ್ಗೆ ಆಲೋಚನೆ ಮಾಡ್ತಾ ಆ ವ್ಯಕ್ತಿಗೆ ಕಾಲ್ ಮಾಡಬೇಕು ಅಂದ್ಕೊತೀವಿ. ಅದೇ ಟೈಮ್ಗೆ ಆ ವ್ಯಕ್ತಿನೇ ನಮಗೆ ಕಾಲ್ ಮಾಡ್ತಾನೆ ಅಂದ್ಕೊಳ್ಳೋಣ. ಆಗ ನಾವು ಮಾತಾಡಿದ್ದು ಅವ್ರಿಗೆ ಯಾವ ರೀತಿ ಗೊತ್ತಾಯಿತು? ಇದು ಯೂನಿವರ್ಸಲ್ ಕನೆಕ್ಟ್ ಅಂದರೆ. ನೀವು ನಿಮ್ಮ ಆಲೋಚನೆಗಳನ್ನು ತುಂಬ ಬಲವಾಗಿ ಯೂನಿವರ್ಸ್ಗೆ ಕಳಿಸಿದ್ದೀರಿ. ಹಾಗಾಗಿ ನೀವು ಮಾಡುವ ಆಲೋಚನೆಗಳಂತೆ ನಿಮ್ಮ ಜೀವನವೂ ಕೂಡ ನಡೆಯೋದಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನೀವು ತುಂಬ ಚೆನ್ನಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗಿದ್ದೀರಿ ಅಂದರೆ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ಯೂನಿವರ್ಸಲ್ಲೇ ನೋಡ್ಕೊಳ್ತದೆ. ನೀವು ಒಂದು ಕೆಲಸ ಮಾಡಬೇಕು ಎಂದು ಆ ಕೆಲಸ ಪ್ರಾರಂಭಿಸಿ ಅದರಿಂದ ನಿಮಗೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರ್ತಿದೆ ಅಂದರೆ ನೀವು ಗ್ರೇಟ್ ಅಂದ್ಕೋಬೇಕು. ಯಾಕಂದರೆ ಆ ಕೆಲಸದಲ್ಲಿ ನಿಮಗೆ ತೊಂದರೆಗಳಾಗುವಂತಹ ಸಾಧ್ಯತೆಗಳಿರುತ್ತದೆ. ಹಾಗಾಗಿ ಯೂನಿವರ್ಸಲ್ ನಿಮ್ಮ ಕೈಯಲ್ಲಿ ಆ ಕೆಲಸನ ಮಾಡಿಸೋದಿಲ್ಲ. ಹಾಗೆ ನೀವು ಬೇರೆ ಕೆಲಸದ ಬಗ್ಗೆ ಯೋಚನೆ ಮಾಡ್ತಿದ್ದಾಗ ಅದೇ ಯೂನಿವರ್ಸಲ್ ನಿಮಗೆ ಸೂಚನೆಗಳನ್ನು ಕೊಡ್ತಿದೆ ಅಂದರೆ ನೀವು ಆ ಕೆಲಸದಲ್ಲಿ ಮುಂದುವರಿಯಬಹುದು. ಹಾಗೆ ಮಾಡಿದಲ್ಲಿ ನೀವು ಯೂನಿವರ್ಸ್ ಜೊತೆ ಮಾತಾಡ್ತಿದ್ದೀರಾ ಅಂತ ಅರ್ಥ. ಒಂದೊಂದು ಸಾರಿ ಏನು ಮಾಡಬೇಕೋ ಗೊತ್ತಾಗದ ಪರಿಸ್ಥಿತಿಯಲ್ಲಿ ಏನೇನೋ ಆಲೋಚನೆಗಳು ಬರೋದಕ್ಕೆ ಪ್ರಾರಂಭ ಆಗ್ತವೆ. ಆಗ ಒಂದೊಂದು ಸಾರಿ ತೀವ್ರವಾಗಿ ಆಲೋಚನೆ ಮಾಡ್ತಿರುವಾಗ ನಮಗೆ ಒಂದೊಂದು ಒಳ್ಳೆಯ ಐಡಿಯಾಗಳು ಬರ್ತವೆ. ಮೊದಲು ನಾವು ಮಾಡಬೇಕು ಅಂದ್ಕೊಳ್ತೀವಿ, ಆಗ ಅದಕ್ಕೆ ಸಂಬಂಧಿಸಿದ ವಿಜಿಲ್ ಕೂಡ ನಮ್ಮ ಮೈಂಡಲ್ಲಿ ಬರೋದಕ್ಕೆ ಪ್ರಾರಂಭ ಆಗುತ್ತೆ.
ಆದರೆ ನಮ್ಮಲ್ಲಿ ಸುಮಾರು ಜನರಿಗೆ ಕಂಫರ್ಟ್ ಝೋನಿಂದ ಹೊರಗೆ ಬರೋದಕ್ಕೆ ಇಷ್ಟ ಇಲ್ಲ. ಆ ಪರದೆಯಲ್ಲೇ ಆ ಐಡಿಯಾನ ಮುಚ್ಚಾಕ್ತಾರೆ. ಏಕೆಂದರೆ ಅಲ್ಲಿ ಮಾನಸಿಕವಾಗಿ ತುಂಬ ಸಮಸ್ಯೆಗಳು ಸೃಷ್ಟಿ ಮಾಡ್ಕೊಳ್ತಾರೆ. ಆದರೆ ಜೀವನದಲ್ಲಿ ಅತ್ಯಂತ ವಿಜಯಶಾಲಿಯಾಗಿರುವವರು ಈ ಯೂನಿವರ್ಸಲ್ಲಿ ಕೊಡೋ ಪ್ರತಿಯೊಂದು ಐಡಿಯಾವನ್ನು ಡೈರಿಯಲ್ಲಿ ಬರೆದಿಟ್ಕೊಂಡು ಅದರಂತೆ ಕೆಲಸ ಮಾಡಿ ಜಯಶಾಲಿಗಳಾಗಿರ್ತಾರೆ. ಅಕಸ್ಮಾತಾಗಿ ಬರುವ ಐಡಿಯಾಗಳನ್ನು ಒಂದು ಡೈರಿಯಲ್ಲಿ ಬರೆದಿಟ್ಕೊಳ್ಳಿ, ಇಲ್ಲ ಅಂದರೆ ಅವುಗಳನ್ನು ಮರೆತು ಬಿಡ್ತೀರಾ. ಅದರ ಮೇಲೆ ಕೆಲಸ ಮಾಡಿ ಅಂತ ಯೂನಿವರ್ಸಲ್ಲಿ ನಿಮಗೆ ಹೇಳ್ತಿದೆ. ಎಷ್ಟೋ ಸಮಸ್ಯೆಗಳಿದ್ದರೂ ಕೂಡ ಈ ರೀತಿ ಬರುವ ಐಡಿಯಾಗಳ ಮೇಲೆ ಕೆಲಸ ಮಾಡಿ, ಆಗ ನೀವು ಅಂದುಕೊಂಡ ಕೆಲಸಗಳು ಸುಲಭವಾಗಿ ನಡೆಯುತ್ತವೆ. ಹೀಗೆ ನೀವು ಕೂಡ ಯೂನಿವರ್ಸ್ ಕೊಡುವಂತಹ ಐಡಿಯಾಗಳನ್ನು ಫಾಲೋ ಮಾಡಿ ಜಯಶಾಲಿಗಳಾಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಂದನೆಗಳು.